ನಮಸ್ಕಾರ ಸ್ನೇಹಿತರೆ, GNK GK ಸ್ಟಡಿಗೆ ಸ್ವಾಗತ. ಇಂದು ನಾವು 2024ರ ಹಳೆಯ ಪ್ರಶ್ನೆ ಪತ್ರಿಕೆಯ ಕನ್ನಡ ಭಾಷೆಯನ್ನು ನೋಡೋಣ. ಅಭ್ಯರ್ಥಿಗಳು ಕನ್ನಡ ಭಾಷೆ ಒಂದನ್ನು ಆರಿಸಿಕೊಂಡಿದ್ದರೆ ಮಾತ್ರ ಭಾಗ 5ರಲ್ಲಿರುವ ಪ್ರಶ್ನೆ ಸಂಖ್ಯೆಗಳನ್ನು ಇಲ್ಲಿ ನೀವು ಕಾಣಬಹುದು. ಪ್ರಶ್ನೆ ಸಂಖ್ಯೆ 91ರಿಂದ 120ರವರೆಗೆ ಇಲ್ಲಿ ಉತ್ತರಿಸೋಣ. ನೇರವಾಗಿ ಇಲ್ಲಿ ಪ್ರಶ್ನೆ ಸಂಖ್ಯೆಗಳನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 91, ಕೊಣಕ್ಕಾಗಕ್ಕಿಲ್ಲ ಈ ಪದದ ಅರ್ಥ ಯಾವುದು? ಆಯ್ಕೆ 1, ಕೂಗಿಕೊಳ್ಳಲು ಆಗಲ್ಲ. ಆಯ್ಕೆ 2, ಕೆಳಗೆ ಇರಲು ಆಗಲ್ಲ. ಆಯ್ಕೆ 3, ಕಣದ ಹಿಂದೆ ಹೋಗಲು ಆಗಲ್ಲ. ಆಯ್ಕೆ 4, ಕುಳಿತುಕೊಳ್ಳಲು ಆಗಲ್ಲ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಉತ್ತರ ಆಯ್ಕೆ 4, ಕುಳಿತುಕೊಳ್ಳಲು ಆಗಲ್ಲ. ಕುಳಿತುಕೊಳ್ಳಕ್ಕಿಲ್ಲ ಎಂಬುದು ಗ್ರಾಮೀಣ ಆಡುಭಾಷೆ ಮತ್ತು ಇದರ ಗ್ಯಾರಂಟಿ ರೂಪ ಕುಳಿತುಕೊಳ್ಳಲು ಆಗುವುದಿಲ್ಲ ಎಂದರ್ಥ. 92ನೇ ಪ್ರಶ್ನೆ ನೋಡೋಣ. ಅಕ್ಕ ಪಕ್ಕ ಪದವು ಇದು ಯಾವ ಪದ ಆಗಿದೆ ಅಂತ ನೋಡೋಣ. ಆಯ್ಕೆ 1 ಸಮಾನಾರ್ಥಕ ಪದ, ಆಯ್ಕೆ 2 ವಿರುದ್ಧಾರ್ಥಕ ಪದ, ಆಯ್ಕೆ 3 ಜೋಡು ಪದ, ಆಯ್ಕೆ 4 ಅನ್ಯದೇಶ ಪದ. ಉತ್ತರವನ್ನು ಗೆಸ್ ಮಾಡಿ. ಸರಿಯಾದ ಉತ್ತರ ಜೋಡು ಪದ. ಅಕ್ಕಪಕ್ಕ ಎಂಬುದು ಒಂದು ರೀತಿಯ ಅಥವಾ ಪೂರಕ ಅರ್ಥ ನೀಡುವ ಎರಡೂ ಪದಗಳು ಸೇರಿಕೊಂಡಿಲ್ಲ. ಇದು ಒಂದು ಜೋಡು ನುಡಿ ಅಥವಾ ಜೋಡಿ ಪದ. ಪ್ರಶ್ನೆ ಸಂಖ್ಯೆ 93, ಎರ್ಗೆ ಪದದ ಶಿಷ್ಟ ರೂಪ ಯಾವುದು? ಆಯ್ಕೆ 1 ನೋವು, ಆಯ್ಕೆ 2 ಪರರಿಗೆ, ಆಯ್ಕೆ 3 ಎರವರಿಗೆ, ಆಯ್ಕೆ 4 ಎರಿಗೆ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಪ್ರಶ್ನೆ ಸಂಖ್ಯೆ 93ರ ಸರಿಯಾದ ಉತ್ತರ 4 ಹೆರಿಗೆ. ಹೆರಿಗೆ ಅಥವಾ ಹೆರ್ಗ ಎಂಬ ಪದದ ಶಿಷ್ಟರೂಪ ಹೊರಗೆ ಅಥವಾ ಹೊರಗೆ ಎಂಬ ಅರ್ಥವನ್ನು ನೀಡುತ್ತದೆ. ಪ್ರಶ್ನೆ ಸಂಖ್ಯೆ 94ರ ಕಿವಿಗೆ ಪದದಲ್ಲಿನ ವಿಭಕ್ತಿಯ ಪ್ರತ್ಯಯ ಯಾವುದು? ಆಯ್ಕೆ 1 ಪ್ರಥಮ ವಿಭಕ್ತಿ, ಆಯ್ಕೆ 2 ಚತುರ್ಥಿ ವಿಭಕ್ತಿ, ಆಯ್ಕೆ 3 ಸಪ್ತಮಿ ವಿಭಕ್ತಿ, ಆಯ್ಕೆ 4 ಪಂಚಮಿ ವಿಭಕ್ತಿ.
ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಸರಿಯಾದ ಉತ್ತರ ಇಲ್ಲಿ ಚತುರ್ಥಿ ವಿಭಕ್ತಿ. ಕಿವಿಗೆ ಪದದಲ್ಲಿ ಗೆ ಎಂಬ ಪ್ರತ್ಯಯವಿದೆ. ಕನ್ನಡ ವ್ಯಾಕರಣದ ಪ್ರಕಾರ ಗೆ, ಕೆ ಈಗ ಚತುರ್ಥಿ ವಿಭಕ್ತಿಗೆ ಪ್ರತ್ಯಯಗಳು. ಪ್ರಶ್ನೆ ಸಂಖ್ಯೆ 95, ಮೊದಲು ಪದದ ವಿರುದ್ಧಾರ್ಥಕ ಪದ ಯಾವುದು? ಆಯ್ಕೆ 1 ಪ್ರಾರಂಭ, ಆಯ್ಕೆ 2 ಬದಲು, ಆಯ್ಕೆ 3 ಕೊನೆ, ಆಯ್ಕೆ 4 ಅದಲು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಮೊದಲು ಪದದ ವಿರುದ್ಧಾರ್ಥಕ ಪದ ಕೊನೆ. ಪ್ರಶ್ನೆ ಸಂಖ್ಯೆ 96 ನೋಡೋಣ. ಶಾಲೆ ನಡೆಯುತ್ತಿದ್ದು ಎಲ್ಲಿ? ಆಯ್ಕೆ 1 ಅರಳಿಕಟ್ಟೆಯ ಮೇಲೆ ಮತ್ತು ಮರದಡಿಯಲ್ಲಿ, ಆಯ್ಕೆ 2 ಅರಳಿಕಟ್ಟೆಯ ಮೇಲೆ, ಆಯ್ಕೆ 3 ಮರದಡಿಯಲ್ಲಿ, ಆಯ್ಕೆ 4 ಅರಳಿಕಟ್ಟೆಯ ಮೇಲೆ ಮತ್ತು ಮರದಡಿಯಲ್ಲಿ ಇಲ್ಲ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಪ್ರಶ್ನೆ ಸಂಖ್ಯೆ 96 ಉತ್ತರ ಆಯ್ಕೆ 1 ಅರಳಿಕಟ್ಟೆಯ ಮೇಲೆ ಮತ್ತು ಮರದಡಿಯಲ್ಲಿ. ಪ್ರಶ್ನೆ ಸಂಖ್ಯೆ 97, ಕುಲದ ಯಜಮಾನ ಯಾರು? ಆಯ್ಕೆ 1 ಚಿಕ್ಕ, ಆಯ್ಕೆ 2 ಜಿನುಗ, ಆಯ್ಕೆ 3 ಹನುಮ, ಆಯ್ಕೆ 4 ರಂಗ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಸರಿಯಾದ ಉತ್ತರ ಆಯ್ಕೆ 2 ಜಿನುಗ. 98ನೇ ಪ್ರಶ್ನೆ, ಹುಡುಗರು ಸ್ಕೂಲಿಗೆ ಚಕ್ಕರ್ ಹೊಡೆಯಲು ಕಾರಣವೇನು? ಆಯ್ಕೆ 1 ಇರುವೆಗಳು ಕಚ್ಚಿದ್ದರಿಂದ, ಆಯ್ಕೆ 2 ಹೊಟ್ಟೆ ನೋವು, ಆಯ್ಕೆ 3 ತಲೆನೋವು, ಆಯ್ಕೆ 4 ಮೇಷ್ಟ್ರು ಚಿಲುಪೆ ಕಡ್ಡಿಯ ಏಟಿನ ಹೆದರಿಕೆಯಿಂದ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಸರಿಯಾದ ಉತ್ತರ ಆಯ್ಕೆ 4 ಮೇಷ್ಟ್ರು ಚಿಲುಮೆ ಕಡ್ಡಿಯ ಏಟಿನ ಹೆದರಿಕೆಯಿಂದ. ಮಕ್ಕಳು ಮೇಷ್ಟ್ರು ಬರುವ ದಿನ ಹೊಟ್ಟೆ ನೋವು ತಲೆನೋವು ಎಂದು ನೆಪ ಹೇಳಿ ಚಕ್ಕರ್ ಹಾಕುತ್ತಾರೆ. ಪ್ರಶ್ನೆ 99, ಮಕ್ಕಳನ್ನು ಶಾಲೆಗೆ ಕಳುಹಿಸಿದುದನ್ನು ಕಾರಣವೇನು? ಆಯ್ಕೆ 1 ಓದಿಕೊಳ್ಳಲು, ಆಯ್ಕೆ 2 ಅಕ್ಕಪಕ್ಕದ ಮಕ್ಕಳು ಶಾಲೆಗೆ ಹೋಗುತ್ತಿದ್ದರಿಂದ, ಆಯ್ಕೆ 3 ಮಕ್ಕಳ ಗಲಾಟೆ ತುಂಟತನದಿಂದ ತಡೆಯಲಾರದೆ, ಆಯ್ಕೆ 4 ಪ್ರಾರ್ಥನೆ ಹಾಡಲು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ.
ಸರಿಯಾದ ಉತ್ತರ ಆಯ್ಕೆ 3, ಮಕ್ಕಳು ಗಲಾಟೆ ತುಂಟತನ ತಡೆಯಲಾರದೆ. ಮಕ್ಕಳು ಗಲಾಟೆ ತುಂಟತನ ತಡೆಯಲಾರದೆ ಶಾಲೆಗೆ ಕಳಿಸುತ್ತಿದ್ದರು ಎಂದು ಗದ್ಯದಲ್ಲಿ ಸ್ಪಷ್ಟವಾಗಿ ಇದೆ. ಈ ಗದ್ಯ ಭಾಗವನ್ನು ಇಲ್ಲಿವರೆಗೂ 91ರಿಂದ 99 ಪ್ರಶ್ನೆ ಸಂಖ್ಯೆಗಳನ್ನು ನೋಡಿದ್ವಿ. ಈಗ ನೆಕ್ಸ್ಟ್ ಈ ಕೆಳಗಿನ ಕವನವನ್ನು ಓದಿ ಅನುಸರಿಸಿ ಬರುವ ಪ್ರಶ್ನೆಗಳಿಗೆ ಪ್ರಶ್ನೆ ಸಂಖ್ಯೆ 100ರಿಂದ 105ರ ಸೂಕ್ತ ಉತ್ತರವನ್ನು ಆರಿಸುವುದರ ಮೂಲಕ ಉತ್ತರಿಸಿ. ಇಲ್ಲಿ ಕವನವನ್ನು ನೋಡಿ. ಸ್ನಾನಘಟ್ಟದಲ್ಲಿ ಸುಮ್ಮನೆ ಕುಳಿತು ನದಿಯ ಜಲ ಕದಡಿಹುದು, ಇಲ್ಲಿ ಮಿಂದರೆ ಕೆಸರು ಮೈಗಲ್ಲು ಅಮರಬಹುದೆಂದು ಬೆದರಿಸಿ ನಮ್ಮ ರಾಮಯ್ಯ ಕತೆಗೆ ತಿರುಗಿದರು. ನನಗೂ ನದಿಯ ನೀರಿಗೂ ಅಷ್ಟಷ್ಟೇ, ಹರಿದರೂ ನಿಂತಂತೆ ನೀರಲ್ಲ. 10 ಜನ ಹರಿಗೋಲು ಹತ್ತಿ ಹೊಳೆ ದಾಟಿದರು, ಹತ್ತಾರು ಜನ ಮಿಂದು ಕುಕ್ಕರು ಸೇರಿದರು. ಉರಿ ಬಿಸಿಲು ಹಬ್ಬಿ ತೆರೆ ತೆರೆಗಳತ್ತಗಳಲ್ಲಿ ವಜ್ರಗಳ ಹರಡಿ ನೀರಿನ ಒರೆ ಕೊರೆಯಲಿ ಗಿಣಿ ಹಸರು ಸೊಂಪ ಹಾಸಿತ್ತು. ಹೊಸ ನೀರಿನಲ್ಲಿ ಮರಿಮೀನು ಕೈಗಾಲು ಬಂದು ಕುಸುಮಗಳಂತೆ ಹರಿದಾಡಿದವು ಮಿನುಗಿ ಮಾಯವಾಗಿ. ಈ ಪದ್ಯದಲ್ಲಿರುವ ಅಂತೆ 100ರಿಂದ 105 ಪ್ರಶ್ನೆಗಳು ನೋಡೋಣ. ಪ್ರಶ್ನೆ ಸಂಖ್ಯೆ 100, ರಾಮಯ್ಯ ಕತೆಗೆ ತಿರುಗಿದರು ಕವನ ಸಂದರ್ಭದಲ್ಲಿ ಈ ವಾಕ್ಯದ ಅರ್ಥ ಯಾವುದು? ಆಯ್ಕೆ 1, ಕತೆಯನ್ನು ತಿರುಗಿ ಮುರುವಾಗಿ ಹೇಳುವುದು. ಆಯ್ಕೆ 2, ಮತ್ತೆ ಮತ್ತೆ ಕತೆಯನ್ನು ಹೇಳುವುದು. ಆಯ್ಕೆ 3, ಕತೆಯನ್ನು ಹೇಳುವುದು. ಆಯ್ಕೆ 4, ಗಮನವನ್ನು ಬೇರೆಯ ಕಡೆಗೆ ತಿರುಗಿಸುವುದು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಪದ್ಯ ಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳು ಇವು. ಸರಿಯಾದ ಉತ್ತರ ಆಯ್ಕೆ 2, ಮತ್ತೆ ಮತ್ತೆ ಕಥೆಯನ್ನು ಹೇಳುವುದು. ಪ್ರಶ್ನೆ ಸಂಖ್ಯೆ 101, ಮಿಂದು ಈ ಪದದಲ್ಲಿನ ಧಾತು ಪದವನ್ನು ತಿಳಿಸಿ. ಆಯ್ಕೆ 1 ಮಿಂದ, ಆಯ್ಕೆ 2 ಮಿನ್, ಆಯ್ಕೆ 3 ಮೀಯು, ಆಯ್ಕೆ 4 ಮೀಸು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಸರಿಯಾದ ಉತ್ತರ ಆಯ್ಕೆ 4 ಮೀಸು. ಮೀಟಿದ ಪದದ ಧಾತು ಮೂಲ ಕ್ರಿಯಾಪದ ಮೀಟು. 102ನೇ ಪ್ರಶ್ನೆ, ಇಬ್ಬರಿಗೂ ನದಿಯ ಕಂಡ ರೀತಿ. ಆಯ್ಕೆ 1, ಬಗ್ಗಡಗೊಂಡ ನೀರು, ನಿಂತ ನೀರು, ತೆರೆಯಳುವ ನೀರು, ಮಿಂದೆಳುವ ನೀರು. ಆಯ್ಕೆ 3, ತಿಳಿಯಾದ ನೀರು, ಹರಿಯುವ ನೀರು. ಆಯ್ಕೆ 4, ಕದಡಿದ ನೀರು, ಹರಿಯುವ ನೀರು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ.
ಆಯ್ಕೆ 4 ಕದಡಿದ ನೀರು, ಹರಿಯುವ ನೀರು ಸರಿಯಾದ ಉತ್ತರ. ಪದ್ಯದಲ್ಲಿ ನೀರು ಕೆಸರಾಗುವುದು ಅಂದರೆ ಕರ್ದದ ನೀರು ಮತ್ತು ಹರಿಯುವ ಸಂದರ್ಭವನ್ನು ವಿವರಿಸಲಾಗಿದೆ. ಪ್ರಶ್ನೆ ಸಂಖ್ಯೆ 103. ತೆರೆ ತೆರೆಗಳತ್ತರಗಳಲ್ಲಿ ಈ ಪದವನ್ನು ಬಿಡಿಸಿ ಬರೆಯಿರಿ. ನೋಡಿ ಇಲ್ಲಿ ಆಯ್ಕೆ 1 ತೆರೆ ತೆರೆಗಳ ಪ್ಲಸ್ ಎತ್ತರಗಳಲ್ಲಿ, ಆಯ್ಕೆ 2 ತೆರೆ ತೆರೆಗಳ ಪ್ಲಸ್ ಎತ್ತರಗಳಲ್ಲಿ, ಆಯ್ಕೆ 3 ತೆರೆ ತೆರೆ ಪ್ಲಸ್ಗಳ ಪ್ಲಸ್ ಎತ್ತರಗಳಲ್ಲಿ, ಆಯ್ಕೆ 4 ತೆರೆ ಪ್ಲಸ್ ತೆರೆಗಳ ಪ್ಲಸ್ ಎತ್ತರಗಳಲ್ಲಿ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಸರಿಯಾದ ಉತ್ತರ ಆಯ್ಕೆ 1 ತೆರೆ ತೆರೆಗಳ ಪ್ಲಸ್ ಎತ್ತರಗಳಲ್ಲಿ. ತೆರೆ ತೊರತೆಗಳಲ್ಲಿ ಪದವನ್ನು ಬಿಡಿಸಿ ಬರೆದಾಗ ಈ ರೂಪ ಬರುತ್ತದೆ. ಪ್ರಶ್ನೆ ಸಂಖ್ಯೆ 104. ಅಮರು ಈ ಪದದ ಅರ್ಥ. ಆಯ್ಕೆ 1 ಹತ್ತಿಕೊಳ್ಳು, ಆಯ್ಕೆ 2 ಅಮರಿಸು, ಆಯ್ಕೆ 3 ಬಡಿದುಕೊಳ್ಳು, ಆಯ್ಕೆ 4 ಒತ್ತಿಕೊಳ್ಳು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. 104ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಆವರಿಸು. ಅಮರು ಎಂದರೆ ಅಪ್ಪಿಕೋ ಅಥವಾ ಆವರಿಸಿಕೋ ಎಂಬ ಅರ್ಥವನ್ನು ನೀಡುತ್ತದೆ. ಅವರನ್ನು. 105ನೇ ಪ್ರಶ್ನೆ, ಮರಿಮೀನನ್ನು ಇಲ್ಲಿ ಯಾವುದಕ್ಕೆ ಹೋಲಿಸಲಾಗುತ್ತದೆ?
ಹಲೋ.
ಆಯ್ಕೆ 1 ಹರಿದಾಡುವ ಮಾಯಾ ಕುಸುಮಗಳಂತೆ, ಆಯ್ಕೆ 2 ಹೂವಿಗೆ, ಆಯ್ಕೆ 3 ಕೈ ಮತ್ತು ಕಾಲು ಹುಟ್ಟಿಕೊಂಡಿರುವವುಗಳಿಗೆ, ಆಯ್ಕೆ 4 ಕೈ ಕಾಲು ಉಪಯೋಗಿಸುವ ಮರಿಗಳಿಗೆ.
ಇಲ್ಲಪ್ಪ, ಅಕ್ಕರ ಮನೆ ಅಂದ್ರೆ ಎಲ್ಲಿರ್ಬೇಕು ನಿಮಗೆ? ಹೌದಾ?
ಸರಿಯಾದ ಉತ್ತರವನ್ನು ಗೆಸ್ ಮಾಡಿ.
ಹಾಂ, ಓಕೆ, ಮಾಡಿ ಮಾಡ್ತೀನಿ.
ಸರಿಯಾದ ಉತ್ತರ ಆಯ್ಕೆ 1 ಹರಿದಾಡುವ ಮಾಯಾ ಕುಸುಮಗಳಂತೆ. ಅಂದರೆ ಹರಿಯುವನ ಕುಸುಮಗಳಂತೆ, ಅಂದರೆ ಪದ್ಯದಲ್ಲಿ ಕುಸುಮಗಳಂತೆ <clears throat> ಹರಿದಾಡಿದವು ಮೀನು ಎಂದು ಹೋಲಿಕೆಗೆ ಮಾಡಲಾಗಿದೆ. ನೆಕ್ಸ್ಟು ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ ಅಂದರೆ ಶಿಕ್ಷಣಶಾಸ್ತ್ರಕ್ಕೆ 106ರಿಂದ 120ರವರೆಗೆ ಇಲ್ಲಿ ಭಾಷಾ ಕಲಿಕೆ ಮತ್ತು ಬೋಧನಾ ಸಿದ್ಧಾಂತಗಳಿಗೆ ಸಂಬಂಧಿಸಿದ ಪ್ರಶ್ನೆ ಸಂಖ್ಯೆಗಳಾಗಿವೆ. ಇಲ್ಲಿ ಪ್ರಶ್ನೆ ಸಂಖ್ಯೆಗಳಲ್ಲಿ 106ನೇ ಪ್ರಶ್ನೆಗಳನ್ನು ನೋಡೋಣ.
ಇಲ್ಲಿ ಕುಮಿನ್ಸ್ ಅಂತರ ಅವಲಂಬನೆ ಪ್ರಮೇಯದ ಇಂಟರ್ಡಿಪೆಂಡೆನ್ಸ್ ಹೈಪೋಥೆಸಿಸ್ ಪ್ರಕಾರ ಈ ಕೆಳಗಂಡ ಯಾವುದರ ಪರಸ್ಪರ ಅವಲಂಬಿತವಾಗಿದೆ? ಆಯ್ಕೆ 1, ಪ್ರಥಮ ಮತ್ತು ದ್ವಿತೀಯ ಭಾಷೆಯಲ್ಲಿ ಮೂಲಭೂತ ವ್ಯಕ್ತಿಗಳ ನಡುವಿನ ಕೌಶಲ್ಯಗಳು. ಆಯ್ಕೆ 2, ದ್ವಿತೀಯ ಭಾಷೆಯಲ್ಲಿ ಗ್ರಹಿಕಾ ಶಕ್ತಿ ಮತ್ತು ಫಲಿತಗಳು. ಆಯ್ಕೆ 3, ಪ್ರಥಮ ಮತ್ತು ದ್ವಿತೀಯ ಭಾಷೆಯಲ್ಲಿ ಜ್ಞಾನಗ್ರಹಣ ಶೈಕ್ಷಣಿಕ ಪ್ರಾವೀಣ್ಯತೆ. ಆಯ್ಕೆ 4, ದ್ವಿತೀಯ ಭಾಷೆಯಲ್ಲಿ ಓದುವುದು ಮತ್ತು ಬರೆಯುವುದು. ಉತ್ತರವನ್ನು ಗೆಸ್ ಮಾಡಿ. ಇಲ್ಲಿ ಸರಿಯಾದ ಉತ್ತರ ಆಯ್ಕೆ 1, ಪ್ರಥಮ ಮತ್ತು ದ್ವಿತೀಯ ಭಾಷೆಗಳಲ್ಲಿ ಮೂಲಭೂತ ವ್ಯಕ್ತಿಗಳ ನಡುವೆ ಕೌಶಲ್ಯಗಳು. ಕಮಿನ್ಸ್ ಸಿದ್ಧಾಂತ ಪ್ರಕಾರ ಒಂದು ಭಾಷೆಯ ಕೌಶಲ್ಯಗಳ ಇನ್ನೊಂದು ಭಾಷೆಯ ಕಲಿಕೆಗೆ ಪೂರಕವಾದ ಸಮಯ ಎಂದು ಅರ್ಥ. ಅಂದರೆ ಪ್ರಥಮ ಮತ್ತು ದ್ವಿತೀಯ ಭಾಷೆಗಳಲ್ಲಿ ಮೂಲಭೂತ ಪ್ರಾವೀಣ್ಯತೆಗೆ ಸಮಾನವಾಗಿದೆ. ಪ್ರಶ್ನೆ ಸಂಖ್ಯೆ 107, ಭಾಷೆ ಮತ್ತು ಉಪಭಾಷೆಗಳ ಬಗ್ಗೆ ಈ ಕೆಳಗಂಡವುಗಳಲ್ಲಿ ಭಾಷಿಕವಾಗಿ ಯಾವುದು ಸರಿ ಅಂತ ಇಲ್ಲಿ ಕೇಳಿದ್ದಾರೆ. ಆಯ್ಕೆಗಳನ್ನು ನೋಡುವುದಾದರೆ ಆಯ್ಕೆ 1, ಭಾಷೆ ಮತ್ತು ಉಪಭಾಷೆಯ ನಡುವೆ ಚೆನ್ನಾಗಿ ವಿವರಿಸಲಾದ ಯಾವುದೇ ಭಾಷಿಕ ಭಿನ್ನತೆ ಇಲ್ಲ. ಆಯ್ಕೆ 2, ಭಾಷೆಗಳಿಗೆ ಲಿಖಿತ ಸಾಹಿತ್ಯವಿದೆ, ಆದರೆ ಉಪಭಾಷೆಗಳು ಮೌಖಿಕ ಪರಂಪರೆಯನ್ನು ಮಾತ್ರ ಆಧರಿಸಿವೆ. ಆಯ್ಕೆ 3, ಭಾಷೆಗಳು ಮತ್ತು ಉಪಭಾಷೆಗಳು ಭಾಷಿಕವಾಗಿ ಬೇರೆ ಬೇರೆ ಆದರೆ ಭೌಗೋಳಿಕವಾಗಿ ಒಂದೇ ಆಗಿವೆ. ಆಯ್ಕೆ 4, ಭಾಷೆಗಳಿಗೆ ತನ್ನದೇ ಆದ ಲಿಪಿಗಳಿವೆ, ಆದರೆ ಉಪಭಾಷೆಗಳಿಗೆ ಸ್ವಂತ ಲಿಪಿ ಇಲ್ಲ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. 107 ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಭಾಷೆಗಳಿಗೆ ಲಿಖಿತ ಸಾಹಿತ್ಯವಿದೆ, ಆದರೆ ಉಪಭಾಷೆಗಳು ಮೌಖಿಕ ಪರಂಪರೆಯನ್ನು ಮಾತ್ರ ಆಧರಿಸಿದೆ. ಭಾಷೆ ಮತ್ತು ಉಪಭಾಷೆಗಳ ನಡುವೆ ಕಾರ್ಯವಿಧಾನದ ಸಾಮಾನ್ಯತೆ ಇರುತ್ತದೆ ಎಂದರ್ಥ ಇಲ್ಲಿ. ಪ್ರಶ್ನೆ ಸಂಖ್ಯೆ 108 ನೋಡುವುದಾದರೆ, ಮೀರಾ 7 ತಿಂಗಳ ಶಿಶು. ಈಗ ಅವಳು ಸ್ವರಗಳು ಮತ್ತು ವ್ಯಂಜನಗಳನ್ನು ಒಳಗೊಂಡು ಶಬ್ದಗಳನ್ನು ಮಾಡುತ್ತಿದ್ದಾಳೆ. ಅವಳು ಈ ಕೆಳಕಂಡ ಯಾವ ಪ್ರಕಾರದ ಮೂಲಕ ಸಂವಹನ ಮಾಡಲು ಪ್ರಯತ್ನಿಸುತ್ತಿದ್ದಾಳೆ? ಆಯ್ಕೆ 1, ಭಾಷೆಯನ್ನೊಳಗೊಂಡ ಮಾತು, ಆಯ್ಕೆ 2, ಸ್ವನಿಮಗಳು ಫೋನಿಮಿಸ್, ಆಯ್ಕೆ 3, ತೊದಲು ಮಾತು, ಆಯ್ಕೆ 4, ಕೇಕೆ ಹಾಕುವುದು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ 108ನೇ ಪ್ರಶ್ನೆಗೆ.
ಸರಿಯಾದ ಉತ್ತರ ಆಯ್ಕೆ 1, ಭಾಷೆಯನ್ನೊಳಗೊಂಡ ಮಾತು. ಅಂದರೆ ಭಾಷೆಯು ಸನ್ನೆಗಳಿಂದ ದೂರ ಸಣ್ಣ ಮಗು ಸಂವಹನ ನಡೆಸಲು ಆರಂಭಿಸುವ ಹಂತ ಅಂತ ಅರ್ಥ. ಪ್ರಶ್ನೆ ಸಂಖ್ಯೆ 109. ಈ ಮುಂದಿನವುಗಳಲ್ಲಿ ಯಾವುದು ಅಕ್ಷರಗಳು ಮತ್ತು ವರ್ಣಮಾಲೆಗೆ ಪ್ರತಿಯಾಗಿ ಪದಗಳು ಮತ್ತು ಸಣ್ಣ ಕಥೆಗಳನ್ನು ಓದುವುದನ್ನು ಪ್ರಾರಂಭಿಸುವ ಓದಿನ ಕೌಶಲ್ಯವನ್ನು ಸಮರ್ಥಿಸುವುದಿಲ್ಲ? ಆಯ್ಕೆ 1, ಪದಗಳಿಗಿಂತ ಪ್ರತ್ಯೇಕ ಅಕ್ಷರಗಳನ್ನು ನೆನಪಿಟ್ಟುಕೊಳ್ಳುವುದು ತುಂಬ ಕಷ್ಟ. ಆಯ್ಕೆ 2, ಪ್ರಾರಂಭದ ಓದುಗರು ಸಣ್ಣ ಸಣ್ಣ ಘಟಕಗಳಿಗಿಂತ ದೊಡ್ಡ ಘಟಕಗಳ ಮೇಲೆ ಉತ್ತಮವಾಗಿ ಗಮನ ಕ್ರೋಢೀಕರಿಸಬಲ್ಲರು. ಆಯ್ಕೆ 3, ಪದಗಳು ಮತ್ತು ಪಠ್ಯಗಳ ಅರ್ಥಪೂರ್ಣ ಸಂಬಂಧವನ್ನು ಸೃಷ್ಟಿಸುತ್ತದೆ, ಆದರೆ ಅಕ್ಷರಗಳು ಹಾಗೆ ಮಾಡಲು ವಿಫಲವಾಗುತ್ತದೆ. ಆಯ್ಕೆ 4, ಪದಗಳು ಮತ್ತು ಪಠ್ಯಗಳು ತುಂಬ ಆಸಕ್ತಿದಾಯಕವಾಗಿರುತ್ತವೆ, ಆದರೆ ಅಕ್ಷರಗಳು ಹಾಗೆ ಇರುವುದಿಲ್ಲ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ 109ನೇ ಪ್ರಶ್ನೆಗೆ. ಇಲ್ಲಿ ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಪದಗಳು ಮತ್ತು ಪಠ್ಯಾರ್ಥಪೂರ್ಣ ಸಂಬಂಧವನ್ನು ಸೃಷ್ಟಿಸುತ್ತದೆ, ಆದರೆ ಅಕ್ಷರಗಳು ಹಾಗೆ ಮಾಡಲು ವಿಫಲವಾಗುತ್ತದೆ. ಹೇಗಪ್ಪ ಅಂದರೆ ವರ್ಣ ಮತ್ತು ಪದಗಳ ಅರ್ಥಪೂರ್ಣ ಸಂಬಂಧ ಇರುವುದರಿಂದ ಓದಿನ ಪ್ರಾರಂಭಿಕ ಹಂತದಲ್ಲಿ ಅಕ್ಷರ ಮತ್ತು ಶಬ್ದಗಳ ನಡುವಿನ ಸಂಬಂಧವನ್ನು ಗ್ರಹಿಸುವುದು ಮುಖ್ಯವಾಗಿರುತ್ತದೆ. ಹಾಗಾಗಿ ಇಲ್ಲಿ 109ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಆಗಿರುತ್ತದೆ. ನೆಕ್ಸ್ಟ್ 110ನೇ ಪ್ರಶ್ನೆ ಸಂಖ್ಯೆ, ಉತ್ಪಾದಕ ಸಾಮರ್ಥ್ಯದ ಶಬ್ದಕೋಶ ಎಂದರೇನು? ಆಯ್ಕೆ 1, ಓದುಗರಿಗೆ ಹೊಸದೆನ್ನಿಸುವ ಪದಗಳು. ಆಯ್ಕೆ 2, ಪದಗಳನ್ನು ನಾವು ಕೇಳುತ್ತಿದ್ದಂತೆ ಗುರುತಿಸುವುದು. ಆಯ್ಕೆ 3, ಸಾಲುಗಳನ್ನು ಮೀರಿ ನಾವು ಓದುತ್ತಿರುವಂತೆ ಪದಗಳನ್ನು ಗಮನಿಸುವುದು. ಆಯ್ಕೆ 4, ಬರವಣಿಗೆ ಮತ್ತು ಮಾತಿನಲ್ಲಿ ನಾವು ಬಳಸುವ ಪದಗಳು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ 110ನೇ ಪ್ರಶ್ನೆಗೆ. 110ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4, ಬರವಣಿಗೆ ಮತ್ತು ಮಾತಿನಲ್ಲಿ ನಾವು ಬಳಸುವ ಪದಗಳು. ಅಂದರೆ ಉತ್ಪಾದಕ ಶಬ್ದಕೋಶ ಎಂದರೆ ನಾವು ಸಕ್ರಿಯವಾಗಿ ಬಳಸುವ ಪದ ಸಂಪತ್ತು ಆಗಿದೆ. ಹಾಗಾಗಿ ಸರಿಯಾದ ಉತ್ತರ ಆಯ್ಕೆ 4 ಆಗಿರುತ್ತದೆ. ಮುಂದಿನ ಪ್ರಶ್ನೆ 111. ಒಂದು ಭಾಷಾ ಸಮುದಾಯದಲ್ಲಿ ಎಸ್ ಎಂಬ ಪದವನ್ನು ಎರಡು ಬೇರೆ ಬೇರೆ ಸಾಮಾಜಿಕ ಆರ್ಥಿಕ ಭಾಷಾ ಗುಂಪುಗಳಲ್ಲಿ ಭಿನ್ನ ಭಿನ್ನವಾಗಿ ಉಚ್ಚಾರ ಮಾಡುತ್ತಾರೆ. ಇದು ಈ ಮುಂದಿನ ಅಂಶಕ್ಕೆ ಉದಾಹರಣೆ ಆಗಿದೆ. ಆಯ್ಕೆ 1, ಸಮಾಜೋ ಮನಃಶಾಸ್ತ್ರೀಯ ಭಿನ್ನತೆ. ಆಯ್ಕೆ 2, ಸಾಮಾಜಿಕ ಭಾಷಾಶಾಸ್ತ್ರದ ಭಿನ್ನತೆ. ಆಯ್ಕೆ 3, ವ್ಯಾವಹಾರಿಕ ಭಿನ್ನತೆ. ಆಯ್ಕೆ 4, ಸಮಾಜೋ ಸಾಂಸ್ಕೃತಿಕ ಭಿನ್ನತೆ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ.
ಸರಿಯಾದ ಉತ್ತರ ಇಲ್ಲಿ ಆಯ್ಕೆ 2, ಸಾಮಾಜಿಕ ಭಾಷಾಶಾಸ್ತ್ರದ ಭಿನ್ನತೆ. ಅಂದರೆ ಸಾಮಾಜಿಕ ಭಾಷಾಶಾಸ್ತ್ರದ ಭಿನ್ನತೆ, ಸಾಮಾಜಿಕ ಭಾಷಾ ವೇರಿಯೇಬಲ್. ಸಮಾಜದ ವಿವಿಧ ಸ್ತರಗಳಲ್ಲಿ ಭಾಷಾ ಉಚ್ಚಾರಣೆ ಬದಲಾಗುವುದನ್ನು ಇದು ಸೂಚಿಸುತ್ತದೆ. ಮುಂದಿನ ಪ್ರಶ್ನೆ 112, ಪಠ್ಯಗ್ರಹಣ ತಂತ್ರಗಳಿಗೆ ಸಂಬಂಧಿಸಿದಂತೆ ಈ ಮುಂದಿನ ಹೇಳಿಕೆಗಳಲ್ಲಿ ಸರಿಯಲ್ಲದ ಹೇಳಿಕೆಯನ್ನು ಗುರುತು ಮಾಡಿ. ಆಯ್ಕೆ 1, ಮೇಲ್ಪದರದ ಓದು ಮತ್ತು ಕ್ಷಿಪ್ರ ಓದಿನ ವಿಧಾನಗಳೆರಡೂ ಪಠ್ಯವನ್ನು ಓದಲು ಶೀಘ್ರ ಕಣ್ ಚಲನೆಯನ್ನು ಒಳಗೊಂಡಿರುತ್ತದೆ. ಆಯ್ಕೆ 2, ಮೇಲ್ಪಟ್ಟದ ಓದು ಅಂದರೆ ಸ್ಕಿಮ್ಮಿಂಗ್ ಪಠ್ಯವನ್ನು ತ್ವರಿತವಾಗಿ ಓದುವುದನ್ನು ಒಳಗೊಂಡಿದ್ದರೆ, ಕ್ಷಿಪ್ರ ಓದು ಅಂದರೆ ಸ್ಕಿಮ್ಮಿಂಗ್ ನಿರ್ದಿಷ್ಟ ವಿಷಯವನ್ನು ನೋಡುವುದನ್ನು ನಾವು ಒಳಗೊಂಡಿರುತ್ತದೆ. ಆಯ್ಕೆ 3, ಮೇಲ್ಪಟ್ಟದ ಓದು ಸ್ಕಿಮ್ಮಿಂಗ್ ಆಳ ಓದಾದರೆ ಕ್ಷಿಪ್ರ ಓದು ಸ್ಕಿನ್ನಿಂಗ್ ಅವಸರದ ಓದಾಗಿದೆ. ಆಯ್ಕೆ 4, ಮೇಲ್ಪದರದ ಓದು ಪುನರಾವಲೋಕನಕ್ಕೆ ಹೆಚ್ಚು ಸೂಕ್ತವಾದರೆ ಕ್ಷಿಪ್ರ ಓದು ನಿರ್ದಿಷ್ಟ ಪ್ರಶ್ನೆಗಳಿಗೆ ಉತ್ತರ ನೀಡುವುದನ್ನು ಹೆಚ್ಚು ಸಹಾಯಕವಾಗುತ್ತದೆ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ 112ನೇ ಪ್ರಶ್ನೆಗೆ. ಸರಿಯಾದ ಉತ್ತರ ಆಯ್ಕೆ 3, ಮೇಲ್ಪಟ್ಟದ ಓದು ಆಳ ಓದಾದರೆ ಕ್ಷಿಪ್ರ ಓದು ಅವಸರದ ಓದಾಗಿದೆ. ಮೇಲ್ಪದರ ಓದು ಅಂದರೆ ಸ್ಕಿಮ್ಮಿಂಗ್ ಆಳ ಓದಾದರೆ ಕ್ಷಿಪ್ರ ಓದು ಸ್ಕ್ಯಾನಿಂಗ್ ಅವಸರದ ಓದು. ಇದು ಓದಿನ ತಂತ್ರಗಳನ್ನು ತಪ್ಪಾದ ಹೇಳಿಕೆಯನ್ನು ಗುರುತಿಸಲು ಕೇಳಲಾಗುತ್ತದೆ. ಮುಂದಿನ ಪ್ರಶ್ನೆ 113, ಮಾತೃಭಾಷೆ ಆಧಾರಿತ ಬಹುಭಾಷಿಕತನವನ್ನು ಮುಂದಿನ ಹೇಳಿಕೆಗೆ ಸಮರ್ಥಿಸುತ್ತದೆ. ಆಯ್ಕೆಗಳು ನೋಡೋಣ. ಆಯ್ಕೆ 1, ಎಲ್ಲ ಮಕ್ಕಳು ತಮ್ಮ ಪ್ರಥಮ ಭಾಷೆಯಾಗಿ ಹಿಂದಿಯನ್ನು ಅಧ್ಯಯನ ಮಾಡಬೇಕು. ಆಯ್ಕೆ 2, ಎಲ್ಲ ಮಕ್ಕಳು ತಮ್ಮ ಶಾಲಾ ಪ್ರವೇಶವನ್ನು ತಮ್ಮ ತಮ್ಮ ಮಾತೃಭಾಷೆ ಅಥವಾ ಮನೆ ಭಾಷೆಯೊಂದಿಗೆ ಪ್ರಾರಂಭಿಸಬೇಕು. ಆಯ್ಕೆ 3, ಎಲ್ಲ ಮಕ್ಕಳು ತಮ್ಮ ಶಾಲಾ ಪ್ರವೇಶವನ್ನು ತಮ್ಮ ಭಾಷೆಯಲ್ಲಿ ಪ್ರಾರಂಭಿಸಬೇಕು. ಆಯ್ಕೆ 4, ಎಲ್ಲ ಮಕ್ಕಳು ತಮ್ಮ ಶಾಲಾ ಪ್ರವೇಶವನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ಮತ್ತು ಮನೆ ಭಾಷೆಯಲ್ಲಿ ಪ್ರಾರಂಭಿಸಬೇಕು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. 113ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಎಲ್ಲ ಮಕ್ಕಳು ತಮ್ಮ ಶಾಲಾ ಪ್ರವೇಶವನ್ನು ತಮ್ಮ ತಮ್ಮ ಮಾತೃಭಾಷೆ ಅಥವಾ ಮನೆ ಭಾಷೆಯೊಂದಿಗೆ ಪ್ರಾರಂಭಿಸಬೇಕು ಅಂತ ನಾವು ಇಲ್ಲಿ ಹೇಳ್ತೀವಿ. ಇದು ರಾಷ್ಟ್ರೀಯ ಶಿಕ್ಷಣ ನೀತಿಯ ಒಂದು ಮೂಲ ಉದ್ದೇಶವೂ ಹೌದು. ಮುಂದಿನ ಪ್ರಶ್ನೆ 114, ಈ ಮುಂದಿನವುಗಳಲ್ಲಿ ಯಾವುದನ್ನು ಭಾಷಾರ್ಜನೆ ಸಾಧನ LED ಪರಿಕಲ್ಪನೆಯ ಮೂಲಕ ವಿವರಿಸಲಾಗುವುದಿಲ್ಲ? ಇಲ್ಲಿ ಸರಿ ನೋಡಿ, ಸರಿಯಾಗಿ ಕ್ವಶನ್ಗಳನ್ನು ಓದಿ.
ಆಯ್ಕೆಗಳನ್ನು ನೋಡುವುದಾದರೆ, ಆಯ್ಕೆ 1, ಮಕ್ಕಳ ಭಾಷಾ ಫಲಿತಗಳು ಅವರು ಪಡೆದ ಮಾಹಿತಿ ಪರಿಕರಗಳಿಗಿಂತ ಏಕೆ ಹೆಚ್ಚಾಗಿರುತ್ತದೆ? ಆಯ್ಕೆ 2, ಮಕ್ಕಳು ಹೇಗೆ ತಮ್ಮ ತಮ್ಮ ಪ್ರಥಮ ಭಾಷೆಯನ್ನು ಕಲಿಯುತ್ತಾರೆ? ಆಯ್ಕೆ 3, ಮಕ್ಕಳು ಹೇಗೆ 4 ಮತ್ತು 5 ವರ್ಷಗಳ ಅಲ್ಪಾವಧಿಯಲ್ಲಿ ಮಕ್ಕಳು ಭಾಷೆ ಕಲಿಯಲು ಸಮರ್ಥರಾಗಿರುತ್ತಾರೆ? ಹಾಗೆ ಆಯ್ಕೆ 4, ಮಕ್ಕಳು ಸಾಂಕೇತಿಕ ಭಾಷೆಯನ್ನು ಕಲಿಯಲು ಹೇಗೆ ಸಮರ್ಥರಾಗಿರುತ್ತಾರೆ? ಸರಿಯಾದ ಉತ್ತರವನ್ನು ಗೆಸ್ ಮಾಡಿ 114ನೇ ಪ್ರಶ್ನೆಗೆ. ಸರಿಯಾದ ಉತ್ತರ 114ನೇ ಪ್ರಶ್ನೆಗೆ ಆಯ್ಕೆ 1 ಆಗುತ್ತೆ. ಮಕ್ಕಳು ಭಾಷಾ ಫಲಿತಗಳು ಅವರು ಪಡೆದ ಮಾಹಿತಿ ಪರಿಕರಗಳಿಗಿಂತ ಹೇಗೆ ಹೆಚ್ಚಾಗುತ್ತದೆ ಅಂದರೆ, ಇಲ್ಲಿ ಮಕ್ಕಳು ಭಾಷಾ ಫಲಿತಗಳು ಔಟ್ಪುಟ್ಗಳು ಅವರು ಪಡೆದ ಮಾಹಿತಿಗಳು ಇನ್ಪುಟ್ಗಳಿಗಿಂತ ಹೆಚ್ಚಾಗುತ್ತದೆ. ಅಂದರೆ ಚಾಮ್ಸ್ಕಿ ಪ್ರಕಾರ ಸಿದ್ಧಾಂತವು ಮಗು ಭಾಷೆಯನ್ನು ಸೃಜನಾತ್ಮಕವಾಗಿ ಕಲಿಯುತ್ತದೆ ಎಂದು ಇಲ್ಲಿ ಹೇಳುತ್ತದೆ. ಸರಿ, ಮುಂದಿನ ಪ್ರಶ್ನೆ 115ನೇ ಪ್ರಶ್ನೆ. ಈ ಮುಂದಿನವುಗಳಲ್ಲಿ ಯಾವುದು ದ್ವಿತೀಯ ಭಾಷಾ ಬೋಧನೆಯ ವ್ಯಾಕರಣ ಭಾಷಾಂತರ ವಿಧಾನವಲ್ಲ? ಆಯ್ಕೆಗಳು: 1, ಭಾಷೆಯ ಕ್ರಿಯೆಗಿಂತ ರಚನೆಯ ಮೇಲೆ ಹೆಚ್ಚು ಗಮನ ಹರಿಸುವುದು. ಆಯ್ಕೆ 2, ಪ್ರಥಮ ಮತ್ತು ದ್ವಿತೀಯ ಭಾಷೆಯ ವ್ಯಾಕರಣ ನಿಯಮಗಳನ್ನು ಹೋಲಿಸಿ ನೋಡುವುದು. ಆಯ್ಕೆ 3, ದ್ವಿತೀಯ ಭಾಷೆಯ ವ್ಯಾಕರಣ ನಿಯಮಗಳನ್ನು ಕಲಿಯುವುದು ಮತ್ತು ಅಭ್ಯಾಸ ಮಾಡುವುದು. ಆಯ್ಕೆ 4, ದ್ವಿತೀಯ ಭಾಷೆಯಲ್ಲಿ ನೇರವಾಗಿ ಸಂವಹನ ಮಾಡುವುದು, ಆಗ ಎರಡೂ ಭಾಷೆಗಳ ವ್ಯಾಕರಣ ನಿಯಮಗಳನ್ನು ಹೋಲಿಸುವುದು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. 115ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಭಾಷೆ ಕ್ರಿಯೆಗಿಂತ ರಚನೆಯ ಮೇಲೆ ಹೆಚ್ಚು ಗಮನ ಹರಿಸುವುದು. ಅಂದರೆ ಭಾಷೆ ಕ್ರಿಯೆಗಿಂತ ರಚನೆ ಮೇಲೆ ಹೆಚ್ಚು ಗಮನ ಹರಿಸುವುದು ಅಂದರೆ ಇದು ವ್ಯಾಕರಣ ಭಾಷಾಂತರ ವಿಧಾನದ ಲಕ್ಷಣವಲ್ಲ, ಇದು ಅವನು ವಿಧಾನವಲ್ಲ ಅಂತ ಕೇಳಿದಲ್ಲ. ಮುಂದಿನ ಪ್ರಶ್ನೆ 116, ಮಕ್ಕಳು ತಮ್ಮ ಸುತ್ತಮುತ್ತಲಿನ ವಸ್ತುಗಳು, ಘಟನೆಗಳು, ವಿದ್ಯಮಾನಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾರಂಭಿಸಿದಾಗ ಈ ಮುಂದಿನ ಯಾವ ಭಾಷಾ ಪ್ರಕಾರವನ್ನು ಇತರೆಗಳಿಗಿಂತ ಹೆಚ್ಚಾಗಿ ಬಳಸಲಾಗಿದೆ? ಇಲ್ಲಿ ನಾವು ಸರಿಯಾಗಿ ಕ್ವಶನ್ಗಳನ್ನು ಅರ್ಥ ಮಾಡಿಕೊಂಡು ಓದಬೇಕಾಗುತ್ತೆ. ಇಲ್ಲಿ ಆಯ್ಕೆಗಳು 1 ನೋಡೋಣ, ಸ್ವಯಂ ಅನ್ವೇಷಣೆ. ಆಯ್ಕೆ 2 ಕಲ್ಪನಾತ್ಮಕ. ಆಯ್ಕೆ 3 ನಿಯಂತ್ರಕ. ಆಯ್ಕೆ 4 ಮಾಹಿತಿ ಪ್ರದಾನ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. 116ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಸ್ವಯಂ ಅನ್ವೇಷಣೆ. ಅಂದರೆ ಇಲ್ಲಿ ಮಕ್ಕಳ ಪ್ರಶ್ನೆಗಳನ್ನು ಕೇಳುವುದು ಮೂಲಕ ಜ್ಞಾನವನ್ನು ಅನ್ವೇಷಿಸುವುದನ್ನು ಇದು ಸೂಚಿಸುತ್ತದೆ.
ಸರಿ, 117ನೇ ಪ್ರಶ್ನೆ ನೋಡೋಣ. ಒಬ್ಬ ಶಿಕ್ಷಕಿಯು ತಾನು ವಿದ್ಯಾರ್ಥಿಗಳಿಗೆ ನೀಡಿದ ಪ್ರಶ್ನೆಗಳಿಗೆ ಅವರು ಅನುಭವ ಆಧಾರದ ಮೇಲೆ ಹೇಗೆ ಉತ್ತರ ನೀಡಿದರು ಮತ್ತು ಅವರು ಆ ಉತ್ತರವನ್ನು ಬರೆದಾಗ ಅವರು ಏನನ್ನು ಚಿಂತಿಸಿದರು ಮತ್ತು ಹೇಗೆ ಯೋಚಿಸುತ್ತಿದ್ದರು ಎಂಬುದನ್ನು ತಿಳಿಸುವಂತೆ ವಿದ್ಯಾರ್ಥಿಗಳನ್ನು ಕೇಳಿದರು. ಇದು ಈ ಮುಂದಿನ ಕ್ರಿಯೆಗೆ ಉದಾಹರಣೆಯಾಗಿದೆ. ಆಯ್ಕೆ 1 ಮೆಟಾಸೆಮಿಯೋಟಿಕ್ಸ್, ಆಯ್ಕೆ 2 ಮೆಟಾಕಾಗ್ನಿಷನ್, ಆಯ್ಕೆ 3 ರೂಪಕ, ಆಯ್ಕೆ 4 ಮೆಟಾಲಿಂಗ್ವಲಿಸಮ್. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ 117ನೇ ಪ್ರಶ್ನೆಗೆ. ಇಲ್ಲಿ ಸರಿಯಾದ ಉತ್ತರ ಆಯ್ಕೆ 2 ಮೆಟಾಕಾಗ್ನಿಷನ್ ಆಗಿದೆ. ಹೆಚ್ಚಿನ ಆಲೋಚನಾ ಕ್ರಮದ ಬಗ್ಗೆ ಆಲೋಚಿಸುವ ಬಗ್ಗೆ ಮೆಟಾಕಾಗ್ನಿಷನ್ ಆಯ್ಕೆ ಇಲ್ಲ ಅಂದ ಅರ್ಥ. ಇಲ್ಲಿ ಮುಂದಿನ ಪ್ರಶ್ನೆ 118ನೇ. ಈ ಮುಂದಿನ ಕ್ರೆಷೇನನ ಪ್ರಮೇಯಗಳಲ್ಲಿ ಯಾವ ಪ್ರಮೇಯವು ವೈಗೋಟ್ಸ್ಕಿಯವರ ಪ್ರಮೇಯಕ್ಕೆ ಸಾದೃಶ್ಯವಾಗಿದೆ ಎಂದೇ ಇಲ್ಲಿ ಕ್ವಶನ್ ಇದೆ. ಆಯ್ಕೆಗಳನ್ನು ನೋಡುವುದಾದರೆ ಆಯ್ಕೆ 1 ಪ್ರಭಾವಕಾರಿ ಸಂಶೋಧನಾ ಪ್ರಮೇಯ, ಆಯ್ಕೆ 2 ಇನ್ಪುಟ್ ಪ್ರಮೇಯ, ಆಯ್ಕೆ 3 ಮೇಲ್ವಿಚಾರಣಾ ಪ್ರಮೇಯ, ಆಯ್ಕೆ 4 ಸ್ವಾಭಾವಿಕ ಕ್ರಮದ ಪ್ರಕ್ರಿಯೆ ಪ್ರಮೇಯ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ 118ನೇ ಪ್ರಶ್ನೆಗೆ. ಇಲ್ಲಿ ಸರಿಯಾದ ಉತ್ತರ ಇನ್ಪುಟ್ ಪ್ರಮೇಯ ಅಂತ ನಾವು ಕರಿತೇವೆ. ಕ್ರಾಶನ್ ಅವರ ಇನ್ಪುಟ್ ಹೈಪೋಥಿಸಿಸ್ ವೈಗೋಟ್ಸ್ಕಿ ಅವರ ಕಲಿಕಾ ಸಿದ್ಧಾಂತಕ್ಕೆ ಹತ್ತಿರವಾಗಿದೆ. ಇದು ಯಾವುದು? ಇನ್ಪುಟ್ ಪ್ರಮೇಯ. ಮುಂದಿನ ಪ್ರಶ್ನೆ 119. ಗ್ರಹಿಕೆಯೊಂದಿಗೆ ಓದುವ ಸಂಕೇತವಾಗಿ ಈ ಕೆಳಕಂಡ ಯಾವ ಕೌಶಲ್ಯಗಳನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಆಯ್ಕೆಗಳನ್ನು ನೋಡುವುದಾದರೆ ಆಯ್ಕೆ 1 ಈವರೆಗೆ ಓದಿದ ಪಠ್ಯವನ್ನು ಮನಸ್ಸಿನ ಒಳಗೆ ಸಂಕ್ಷಿಪ್ತಗೊಳಿಸಿಕೊಳ್ಳುವುದು. ಆಯ್ಕೆ 2 ಪ್ರತ್ಯೇಕ ಅಕ್ಷರಗಳು ವರ್ಣಮಾಲೆಯ ಮೇಲೆ ಗಮನ ಹರಿಸುವುದು. ಆಯ್ಕೆ 3 ಮುಂಬರುವ ವಿಷಯವನ್ನು ನಿರೀಕ್ಷಿಸುವುದು. ಆಯ್ಕೆ 4 ಸಂಗತಿಗಳು ಅಥವಾ ಆಲೋಚನೆಗಳ ಅನುಕ್ರಮವನ್ನು ವ್ಯವಸ್ಥಿತಗೊಳಿಸುವುದು ಮತ್ತು ನಿರ್ಧರಿಸುವುದು. ಗೆಸ್ ಮಾಡಿ ಉತ್ತರವನ್ನು. 119ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಪ್ರತ್ಯೇಕ ಅಕ್ಷರಗಳು ಮತ್ತು ವರ್ಣಮಾಲೆಯ ಮೇಲೆ ಗಮನ ಹರಿಸುವುದು. ಹೇಗೆ ಪ್ರತ್ಯೇಕ ಅಕ್ಷರಗಳು ವರ್ಣಮಾಲೆ ಮೇಲೆ ಗಮನ ಹರಿಸುವುದು ಆದರೆ ಅರ್ಥ ಗ್ರಹಿಕೆಯಲ್ಲಿ ಅಕ್ಷರಗಳನ್ನು ಓದಿ ಒಟ್ಟಾರೆ ವಿಷಯದ ಗ್ರಹಿಕೆ ಮುಖ್ಯ ಎಂದು ಅರ್ಥ. ಇಲ್ಲಿ ಕೊನೆಯ ಪ್ರಶ್ನೆ 120ನೇ ಪ್ರಶ್ನೆ ನೋಡೋಣ.
ಮಾನವ ಭಾಷೆಯ ಈ ಮುಂದಿನ ಯಾವ ಲಕ್ಷಣಗಳಿಂದಾಗಿ ಮಾನವರು ತತ್ಕ್ಷಣದ ಸಮಯ ಮತ್ತು ಸ್ಥಳದಲ್ಲಿ ಇರದ ಯಾವ ವಿಷಯದ ಬಗ್ಗೆ ಮಾತನಾಡಬಲ್ಲರು? ಆಯ್ಕೆ 1 ವಿಚ್ಛಿನ್ನತೆ, ಆಯ್ಕೆ 2 ಸ್ಥಳಪಲ್ಲಟ, ಆಯ್ಕೆ 3 ಸ್ವಚ್ಛಾನುಸಾರವಾಗಿ, ಆಯ್ಕೆ 4 ವಿನ್ಯಾಸ ಅವಲಂಬನೆ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. 120ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಸ್ಥಳಪಲ್ಲಟ. ಪ್ರಸ್ತುತ ಇಲ್ಲದ ಅಥವಾ ದೂರದ ವಿಷಯಗಳ ಬಗ್ಗೆ ಮಾತನಾಡುವ ಮಾನವ ಭಾಷೆಯ ಗುಣ ಅಂತ ಹೇಳಿ ನಾವಿಲ್ಲಿ ಅರ್ಥ.